ನಮಸ್ಕಾರ ವೀಕ್ಷಕರೇ, C L nine Kannada ನ್ಯೂಸ್ಗೆ ಸ್ವಾಗತ. ಅಕ್ರಮ ಮದ್ಯ ಮಾರಾಟ, ಕಣ್ಣುಮುಚ್ಚಿ ಕುಳಿತ ಅಧಿಕಾರಿಗಳು. ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇರುವ ಹೆಬ್ಬಾಳ ಗ್ರಾಮದಲ್ಲಿ ಈ ಒಂದೇ ಗ್ರಾಮದಲ್ಲಿ ಎಂಟು ಜನ ಸರಾಯಿ ಮಾರುವವರು ಇದ್ದಾರೆ. ಹಲವು ಮಹಿಳೆಯರು ಸೇರಿ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದರು. ಕೆಲಕಾಲದ ನಂತರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಕವಿತಾ ವಾಗಿ ಅವರಿಗೆ ಮನವಿ ಸಲ್ಲಿಸಿದರು. ಇನ್ನು ಮುಂದೆ ಇವರು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದು ಕಾದು ನೋಡೋಣ ಎಂದು ಮಹಿಳೆಯರು ಹೊರಟು ಹೋದರು. ಹುಕ್ಕೇರಿ ತಾಲೂಕಿನ ಕೆಲವು ಹಳ್ಳಿ ಸೇರಿದಂತೆ ತಾಲೂಕು ವಿವಿಧ ಗ್ರಾಮಗಳಲ್ಲಿ ಅಕ್ರಮ ಮದ್ಯ ಮಾರಾಟ ದಂಧೆ ರಾಜಾರೋಷವಾಗಿ ನಡೆಯುತ್ತಿದ್ದು, ಅಬಕಾರಿ ಇಲಾಖೆಯ ಅಧಿಕಾರಿಗಳು ಮಾರಾಟ ಮಾಡುವವರ ವಿರುದ್ಧ ಕಡಿವಾಣ ಹಾಕದೇ ಇರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ತಾಲೂಕಿನ ಪ್ರತಿ ಗ್ರಾಮಗಳಲ್ಲಿ ಸಾರಾಯಿ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿದ್ದು, ಕೆಲವು ನಿಯಮಗಳನ್ನು ಗಾಳಿಗೆ ತೂರಿ ಮದ್ಯ ಸಾಗಾಟ ಮಾಡುತ್ತಿದ್ದು, ಅಧಿಕಾರಿಗಳು ಕಂಡು ಕಾಣದಂತೆ ಬೇಜವಾಬ್ದಾರಿ ತನ್ನ ಕರ್ತವ್ಯ ನಿರ್ವಹಿಸುತ್ತಿರುವುದು ಕಂಡು ಬರುತ್ತಿದೆ. ಗ್ರಾಮಗಳಲ್ಲಿ ಮದ್ಯ ಮಾರಾಟ ಮಾಡುವುದರಿಂದ ಯುವಕರು ಕುಡಿತದ ಚಟಕ್ಕೆ ಮಾರುಹೋಗಿ ಅನೇಕ ಕುಟುಂಬಗಳು ಬೀದಿ ಪಾಲಾಗಿವೆ ಹಾಗೂ ಅನೇಕ ಯುವಕರು ಸಾವನ್ನಪ್ಪಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಬಕಾರಿ ಇಲಾಖೆ ಅಧಿಕಾರಿಗಳು ಮದ್ಯ ಮಾರಾಟ ಮಾಡುವವರ ವಿರುದ್ಧ ಕಡಿವಾಣ ಹಾಕಿ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಮದ್ಯ ಮಾರಾಟದಿಂದ ಅಕ್ಕಪಕ್ಕದಲ್ಲಿ ಇರುವ ಅಂಗಡಿಗಳಿಗೂ ಹಾಗೂ ಮನೆಗಳಿಗೂ ತುಂಬಾ ತೊಂದರೆಯಾಗುತ್ತಿದೆ. ಪರವಾನಿಗೆ ಪಡೆಯದೆ ಕೆಲ ಗ್ರಾಮೀಣ ಭಾಗದಲ್ಲಿ ನಾಯಿಕೊಡೆಯಂತೆ ತಲೆ ಎತ್ತಿರುವ ಅಕ್ರಮ ಮದ್ಯ ಅಂಗಡಿಗಳಿಗೆ ಮದ್ಯ ಮಾರಾಟ ಸರಬರಾಜು ಮಾಡುತ್ತಿದ್ದು, ಅಬಕಾರಿ ಇಲಾಖೆಯ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದ ಮೌನವಾಗಿದ್ದಾರೆ. ಅಬಕಾರಿ ಇಲಾಖೆ ಸಿಬ್ಬಂದಿಗಳಿಂದ ಕಾಟಾಚಾರಕ್ಕೆ ಗ್ರಾಮಗಳಲ್ಲಿ ಮುಖ್ಯ ರಸ್ತೆಯ ಪಕ್ಕದಲ್ಲಿ ಮಾರಾಟಗಾರರು ರಾಜಾರೋಷವಾಗಿ ತಲೆ ಎತ್ತಿರುವ ಅಕ್ರಮ ಮದ್ಯ ಮಾರಾಟ ಮಾಡುವುದರಿಂದ ಜನರಿಗೆ ಸಾಕಷ್ಟು ತೊಂದರೆಯಾಗುತ್ತಿದೆ. ಇನ್ನು ಅಧಿಕಾರಿಗಳು ಕಾಟಾಚಾರಕ್ಕೆ ಎಂಬಂತೆ ಅಲ್ಲಲ್ಲಿ ದಾಳಿ ಮಾಡಿ ಕೈ ತೊಳೆದುಕೊಳ್ಳುತ್ತಿದ್ದಾರೆ. ವರ್ಷಕ್ಕೆ ಕೇವಲ ಬೆರಳೆಣಿಕೆಯನ್ನು ಪ್ರಕರಣಗಳು ಮಾತ್ರ ದಾಖಲಾಗಿದೆ. ಸರಾಯಿ ಮಾರಾಟ ಮಾಡುವವರು ಹಾಗೂ ಅಧಿಕಾರಿಗಳಿಗೆ ಹಿಡೀ ಶಾಪ ಹಾಕುತ್ತಿರುವ ಮಹಿಳೆಯರು ಇನ್ನಾದರೂ ಎಚ್ಚೆತ್ತುಕೊಂಡು ಸಂಕೇಶ್ವರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಹೆಬ್ಬಾಳ ಗ್ರಾಮದಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿರುವ ಸಾರಾಯಿ ಮಾರಾಟಗಾರರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಯ ಮಹಿಳೆಯರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ Sunil Lalage, C L nine Kannada news, Hukkeri.
ಅದೇನು ನಿಧಾನ ಮಾಡ್ತಾರೆ ಹೋಗಿ ಏನು ತಗದ.
ಹಾ, ಯಾರು ಮಾರದ್ರ ಏನ್ ಮಾಡ?
ಹೊರಗೆ ಮಂದಿ ಯಾರು ಮಾಡ್ತಾರೆ?
ನಂಬರ್ ಕೊಡ್ಲಿ ಎಕ್ಸೈಸ್ ಅವ್ರದ್ದು.
ಬರ್ಲಿ, ಯಾರು ಮಾಡ್ತಾರೆ?
ಎಕ್ಸೈಸ್ ನಂಬರ್ ರೀ.
ಹೆಸರು ಯಾರ್ದು?
ನೀವೇನ ಎಕ್ಸೈಸ್ ನಂಬರ್ ಕೊಡ್ತಾರಂತ ಇಲ್ಲಿ ಒಬ್ರು ಕೊಡ್ಲ, ಫೋನ್ ಹಚ್ತೀರಿ?
ಕೊಡ್ಲ. ಹಚ್ತಾಳ್ರಿ ಫೋನ ಎಕ್ಸ ಹಚ್ರ.
ಹ್ಞೂ, ಹಚ್ರಿ.
ಏನಾತ
ಯಾರು ಕೊಟ್ರಿ?
ಹೇಳ್ರಿ ಸರ.
ನೀವು ತೊಗೊಂಡು ಹೋಗ್ರಿ, ಕುಡ್ದು ಹೋಗ್ರಿ, ನಾವು ಕುಡ್ದು ಹೋಗ್ರಿ ನೀವು.
ಏ, ನೀವು ನೀವು ಸಹ ಬರಾಕತ್ತೀರಿ? ಇಲ್ಲಲ್ಲ.
ನಿಮ್ ನೀವು ತೊಗೊಂಡು ಹೋಗ್ಬಿಡ್ರಿ. ಅದಕ್ಕೆ ಯಾಕೆ? ಇದ್ರ ಇಲ್ಲಿ ಹೋಗ.
ಎಲ್ಲ ಕಡೆನೂ ಕ್ಲೀನ್ ಮಾಡ್ಕೊಂತ ಇರ್ತಾರ್ರಿ. ಇದನ್ನ ಪಶು ಪಶು ಆಯ್ತು ಮತ್ತು ನಮ್ಮ ಮಂಜು ಆಯ್ತು ಬರ್ತಿರ್ತಾರ್ರಿ. ಅದು ಪೌಡ್ರ್ ಹಾಕ್ಸೋದು, ಫಾಗಿಂಗ್ ಮಾಡ್ಸೋದು ನಾವು ಈ ಒಂದು ವಾರ ಮಾಡಿಸ್ತೇವೆ.
ಮತ್ತೆ ಇನ್ನೊಂದು ವಿಷಯ ರೀ, ಗಟ್ರ ತೆಗಿತಾರೆ. ನಮ್ಮ ಊರು ಏ ಸಚಿನ್, ಸಚಿನ್, ನಮ್ಮ ಊರ್ದಾಗ ಗೌರವ ಸಲುವಾಗಿ ನಮ್ಮ ಹೆಣ್ಮಕ್ಳು, ನಮ್ಮ ಊರ್, ನಮ್ಮ ತಂದೆ ತಾಯಿಗಳ ಬಂದ್ ಮಾಡ್ಸಾರು, ಬಂದ್ ಮಾಡುದು. ನೀ ಮಾತಾಡ್ಬೇಡ.
ಏ ಮಾತಾಡ್ಬೇಡ. ಏ ಏ ಸಂಜ ಸಂಜ ಏ ಸಂಜ ಏ ನೀ ಟೈಮ್ ಪಾಸ್ ನಿಮ್ಮ ಮನ್ಯಾಗ ಹೋಗಿ ಮಾಡ. ನಮ್ಮ ಅಕ್ಕಗಳು ಹೇಳಿದರು, ನಮ್ಮ ತಾಯಿಯಂದಿರು ಹೇಳಿದರು.
ಎಲ್ಲಾರು ನಮಗ ಅಣ್ತಮ್ರನ, ಅಣ್ತಮ್ರ ಮಕ್ಕಳನ. ಎಲ್ಲಾರು ಚಂದ ಇದ್ರ ನಮಗೂ ಹೆಣ್ಮಕ್ಳು ಚಂದ. ನಮ್ಮ ಮಾತ್ ಮಾತ್ ಅಳಾಡ್ತಾರ, ನಿಮಗ್ ಕಟ್ಟದ ಬಿಡಂಗಿಲ್ಲ.
ಅದಕ್ಕೆ ಅಕ್ಕ ನಾವು ಎಲ್ಲ ಬಂದ್
ಹಾ, ಈಗ ಹೇಳ್ತಾನ ನೋಡ್ನ.
ಮತ್ತ
ನಾವ್ ಇನ್ನ ನಾವ್ ಇನ್ನವರೆಗೆ ಈ ಕಟ್ಟಿ ಏರಿಲ್ಲ ಈ ವಿಷಯವಾಗಿ.
ನಮ್ಮೂರ್
ಸಂಬಂಧ ಇಲ್ಲ, ನಮ್ ಗಟ್ಟ ಸಂಬಂಧ ಇಲ್ಲ. ನಾವು ಮಾತಾಡ್ತೇವೆ, ನೀವು ಹಂಗ ಮಾತಾಡಕ ಹೋಗ್ಬೇಡ್ರಿ.
ಟೋಟಲಿ ಎಲ್ಲ ಬಂದ್.
ಮತ್ತೆ
ಆಯ್ತು, ಆಯ್ತು, ಊರೆಲ್ಲ ಒಟ್ಟ ಬಂದ್. ಯಾರು ಮಾರ ಬಂದ್ ಬಂದ್.
ಎಲ್ಲಾರು ನಿಲ್ಲಬೇಕ ಸಪೋರ್ಟ್ ಆಗಿ.
ಬಿಡ, ಅದೇನ್ ಅಧ್ಯಕ್ಷರು ಬಂದಂದ್ರೆ ಬಂದ್ ಮಾಡಿ.
ಇನ್ನವರಿಗೆ ತಲೆ ಕೆಡಿಸ್ಕೊಬೇಡಿ.
ಅಕ್ಕ, ನೀವು ಯಾವಾಗ ಬಂದಿಲ್ಲ.
ಅದಕ್ಕ ಹೇಳೋದನ್ನ ಈಗ ನಾವ್ ಯಾಕೆ ಕೈ ಹಾಕಿದೇವ್ ಅನ್ನೋದು ವಿಚಾರ ಮಾಡ್ಬೇಕು ನೀವೆಲ್ಲಾರು.
ಆಯ್ತು, ಆಯ್ತು, ಬರೋ.
ತಿಳಿತಿಲ್ಲ? ಮತ್ತೆ ಹೆಣ್ಮಕ್ಳ ಸರ ಬಾಳ್ ಕೆಟ್ಟ, ನೀವು ಊರ್ ಸಹಿತ ಹಿಡಿಯಂಗಿಲ್ಲ, ಹಾಳಾಗೆ ಹೋಗ್ತಾರೆ ಎಲ್ಲಾರು ಮಾರಾರು. ಈಗ ಹೇಳ್ತಾನ.
ಇಪ್ಪತ್ ಮೂವತ್ತು ವರ್ಷ ಹಂಗ ಅನುಭವಿಸೋದು, ಎಷ್ಟ್ ಅನುಭವಿಸೋದು?
ಮತ್ತೆ ಯಾಕಡೆ ಅಂದ್ರೆ ಏನ್ರ ಆಯ್ತ್.
ಈಗ ಹೇಳಿದ ಎಲ್ಲಾರಿಗೂ ನಾನು ಹೇಳೇನ್ರಿ, ನಮಗೆ ಆಕ್ಸಿಡೆಂಟ್ ಆಗೈತಿ, ಅದನ್ನ ಅಪ್ಲಿಕೇಶನ್ ಒಳಗೆ ಹಾಕೊಡಂತ, ಏನೇನು ಆಗ್ತದೆ ವಿಷಯ ಅಂತ ಹೇಳಿದ್ದೆ ನಾನು ನಿಮಗೆ.
ಎಲ್ಲ ಒತ್ತಿ ಹೇಳ್ರಿ, ಕಿವಿ ತಗೊಂಡ್ ಒತ್ತಿ ಮಾತಾಡೋಣ ಜರ.
ನೀವೆಲ್ಲ ಏನೇನು ಹೇಳಿದ್ರಲ್ಲ, ನಾವೆಲ್ಲ ಕೇಳ್ಕೊಂಡೇವ್ರಿ ನಮ್ಮ ಕಮಿಟಿ ಮೆಂಬರು ನಾವು. ಹ್ಮ್ ಈ ವಿಷಯ ಏನೈತಲ್ಲ, ಅಪ್ಲಿಕೇಶನು ನೋಡ್ರಿ, ನಾವ್ ಇದ್ದವರು ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಮತ್ತು ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೂ ಗ್ರಾಮ ಸಭೆ ಠರಾವ್ ಹಾಕಿ ಕೊಡ್ತೀವಿ, ಆಯ್ತ್ರಿ. ಆಮೇಲೆ ಆದಷ್ಟು ನಾವು ಕಂಪ್ಲೀಟ್ಲಿ ಇದನ್ನ ಕ್ಲೋಸ್ ಮಾಡೋಣ್ರಿ. ಯಾಕಂದ್ರೆ ಪೋಸ್ಟಿ ಒಳಗೂ ನಾನೇ ಇದ್ದೆ ರೀ, ಅವಾಗೂ ನನ್ನ ಅಪ್ಲಿಕೇಶನ್ ತೊಗೊಂಡಿದ್ದೆ. ಆಮೇಲೆ ಇವ್ರು ರವಿ ಕಾಮತ್ ಸರ್ನ ಒಂದು ಎಫರ್ಟ್ ಅವ್ರ ಸಲುವಾಗಿನ ಅವ್ರು ಒಂದು ಅಪ್ಲಿಕೇಶನ್ ಕೊಡ್ಸಿದ್ರು ರೀ. ಮತ್ತು ಬೈಟು ಪಬ್ಲಿಕ್ ತೊಗೊಂಡಿದ್ರಿ ನೀವು ಅವಾಗ. ಅದನ್ನೆಲ್ಲ ಮಾಡಿ ಅವರು ಎಕ್ಸೈಸ್ ಡಿಪಾರ್ಟ್ಮೆಂಟಿಗೂ ಕೊಟ್ಟಿದ್ರು, ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಕೊಟ್ಟಿದ್ರು. ಅದ್ರ ಸಲುವಾಗಿ ಅದು ಕಂಪ್ಲೀಟ್ಲಿ ಕ್ಲೋಸ್ ಆಗಲಿಕ್ಕೆ ಅವರು ಒಂದು ಕಾರಣೀಭೂತರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಸಲುವಾಗಿ ಈ ಒಂದು ಹೆಬ್ಬಾಳ ಗ್ರಾಮ ಪಂಚಾಯತಿ ಒಳಗೆ ಹೇಗೈತ್ರಿ, ಹೆಬ್ಬಾಳ ಮೊದಲಿಂದನೂ ಶಿಕ್ಷಣಕ್ಕೆ ಮಹತ್ವವನ್ನ ಪಡೆದೈತೆ, ನಿಮಗೂ ಗೊತ್ತೈತೆ ಎಲ್ಲಾನು.
ಅದಕ್ಕೆ ಹೇಳೋದ್ರಿ.
ಎಷ್ಟು ಜನ ಟೀಚರ್ಸ್ ಹೊರಗೆ ಬಿದ್ದಾರಲ್ರಿ ಆ ಫೋರ್ತ್ ಕಾಲೇಜ್ ಓಪನ್ ಆದಾಗಿಂದ ಎಲ್ಲ ಹೆಬ್ಬಾಳ ಗ್ರಾಮ ಪಂಚಾಯತಿಯಿಂದ.
ಹೌದ್ರಿ, ಟೀಚರ್ಸ್ ಕರೆದು ಎಲ್ಲಾರು ಶಿಕ್ಷಕರಾಗಿದ್ದಾರೆ.
ಅದಕ್ಕೆ ನಾವು ಅದ ಸ್ಟೇಟಸ್ ಅದ ಇದನ್ನ ಸ್ಥಿತಿಗತಿಯನ್ನ ಇಟ್ಕೊಂಡ್ ಹೋಗೋಣಂತ್ರಿ.
ಹ್ಞೂ,
ಎಜುಕೇಶನ್ಗ ಮುಖ್ಯವಾಗಿ ಮಹತ್ವವನ್ನು ಕೊಡೋಣ್ರಿ.
ಆದ್ಯತೆ ಕೊಡ್ರಿ.
ಅದಕ್ಕೆ ನಾವು ಎಸ್ ಸಿ ಎಸ್ ಟಿ ಒಳಗೆ ಕಂಪ್ಯೂಟರ್ ತರಬೇತಿ ಎಲ್ಲಾನು ಕೊಡ್ಸಿ ಎಜುಕೇಶನ್ ಅವ್ರ ಇನ್ಸ್ಟಿಟ್ಯೂಟ್ದವ್ರಿಗೆ ಜಾಬ್ ಕೊಡ್ಸೋಕು ನಾನು ಅವರಿಗೆ ಹೇಳಿದ್ದೆ. ಅದ್ರ ಪ್ರಕಾರ ಒಂದು ಇಪ್ಪತ್ತು ಜನ ಸ್ಟೂಡೆಂಟ್ಸ್ ನಾವು ತರಬೇತಿ ಕೊಟ್ಟು ಸರ್ಟಿಫಿಕೇಟ್ಸು ಕೊಟ್ಟಿದ್ದೀವಿ ರೀ ಎಸ್ ಎಸ್ ಟಿ ಒಳಗೆ ಹೋದ ಸಲನ ರೀ. ಅವ್ರಿಗೆಲ್ಲ ಎಜುಕೇಶನ್ ಜೊತೆ ಅವ್ರಿಗೆ ಜಾಬನ್ನು ಕೊಡ್ರಿ ಅಂತಂತಂದು ರಿಕ್ವೆಸ್ಟ್ ಮಾಡೀವಿ. ಅವ್ರ ಅದಕ್ಕೆ ಅದನ್ನೂ ತೊಗೊಂಡಾರ, ಜಾಬ್ ಓರಿಯೆಂಟೆಡು ಮಾಡ್ಕೊಂತಾರೆ. ಅಂದ್ರೆ ಕಂಪ್ಯೂಟರ್ ಕಲ್ತಾರ ಅಂದ್ಕೂಡ್ಲೆ ಕಂಪ್ಯೂಟರ್ ತರಬೇತಿಯ ಜೊತೆ ಅದನ್ನು ಜಾಬ್ನು ಹತ್ಲೆ ಅಂತ ಅನ್ನೋ ಉದ್ದೇಶ ಮಾಡಿ ಇಟ್ಕೊಂಡು ನಾವು ಮಾಡ್ಸಿದ್ವಿ ನಾವು ನಮ್ಮ ಕಮಿಟಿದವ್ರು. ಈ ವಿಷಯ ಏನೈತ್ರಲ್ಲ, ಈಗ ತಿಳಿದು ಬಂದೈತಿ. ಇದನ್ನ ಕಂಪ್ಲೀಟ್ಲಿ ನಾವು ಕ್ಲೋಸ್ ಮಾಡಕ ನಮ್ದು ಫುಲ್ ಎಫರ್ಟ್ ಐತಿ. ನಾವು ಮತ್ತು ನಮ್ಮ ಕಮಿಟಿದವ್ರು ನಿಮ್ಗೆ ಫುಲ್ ಸಪೋರ್ಟ್ ಇದೇವಿ. ಮತ್ತು ನಾವು ಅದನ್ನ ಮೀಡಿಯಾ ಥ್ರೂ ಆಯ್ತು, ನಮ್ಮ ಕಮಿಟಿ ಥ್ರೂ ಆಯ್ತು, ಯಾವಾಗ್ಲೂ ನಿಮ್ ಜೊತೆಗೆ ಇರ್ತೀವಿ ಅಂತಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ರೀ.
ಸಾರ್ವಜನಿಕರು ನಾವು ಸಪೋರ್ಟ್ ಅದಾರ.
ಹ್ಮ್.
ಮೇಡಮ್, ಇದ್ರ ಜೊತೆ ಜೊತೆಗೆ ನಮ್ಮ ಊರಿಂದ ಘಟನೆ.
ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವುದನ್ನು ತಡೆ ಹಿಡಿಯುವ ಕುರಿತು ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ತಮ್ಮಲ್ಲಿ ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ಹೆಬ್ಬಾಳ ಗ್ರಾಮದಲ್ಲಿ ಹಲವಾರು ಕಡೆ ಅತಿಕ್ರಮವಾಗಿ ಮದ್ಯ ಮಾರಾಟ ನಡೆಯುತ್ತಿದ್ದು, ಆ ಠಿಕಾಣಿಯಲ್ಲಿ ಮಹಿಳೆಯರು ನೀರು ತರಲು ಮತ್ತು ಶಾಲಾ ಮಕ್ಕಳಿಗೆ ಹಾಗೂ ಕಾಲೇಜು ಮಕ್ಕಳಿಗೆ ಹಾಗೂ ಆಸ್ಪತ್ರೆಗಳು ಇದ್ದು, ಈ ಅಕ್ರಮ ದಂಧೆಯಿಂದ ಸಾರ್ವಜನಿಕರಿಗೆ ತೀವ್ರವಾಗಿ ಕಿರುಕುಳ ಉಂಟಾಗುತ್ತಿರುತ್ತದೆ ಹಾಗೂ ಚಿಕ್ಕ ಚಿಕ್ಕ ಮಕ್ಕಳು ಸರಾಯಿ ಚಟಕ್ಕೆ ಬಲಿಯಾಗುತ್ತಿದ್ದಾರೆ. ಅಲ್ಲದೆ ಕುಡಿದು ತಮ್ಮ ತಮ್ಮಲ್ಲಿನ ಸಾರ್ವಜನಿಕರಿಗೆ ತೊಂದರೆ ಕೂಡ ನೀಡುತ್ತಿದ್ದಾರೆ. ಈ ಕಾರಣಕ್ಕಾಗಿ ಹೆಬ್ಬಾಳ ಗ್ರಾಮದಲ್ಲಿ ಹೆಬ್ಬಾಳ ಗ್ರಾಮದಲ್ಲಿನ ಅಕ್ರಮ ಮದ್ಯ ಮಾರಾಟ ಬಂದ್ ಮಾಡಿ ಹೆಬ್ಬಾಳ ಗ್ರಾಮವನ್ನು ಸರಾಯಿ ಮುಕ್ತ ಗ್ರಾಮವನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಇವ್ರೆಲ್ಲಾರು ಹೋಗಿದಾರಂದ್ರ ಇವ್ರ ಮನ್ಯಾಗಿನ ಮಂದಿನ ಹಿಂಗ್ ಮಾಡೋಣ ಅಂತಂದೇಳಿ ಏನ್ರ ಮಾಡ್ರು ಅಂದ್ರ ಅವ್ರ ಹೆಸರಿಗೆ ಒಂದ್ ಅರ್ಜಿ ಬರ್ದಿಟ್ಟ ಸಾಯಾಕ.
ಮತ್ ಗಂಡ ಕುಡಿದ್ರು ಮತ್ತೆ ಜಗಳ ಹಚ್ಚೋದು.
ಮತ್ತು ನಿಮ್ಮವ್ರು ಯಾರಾದರೂ ಸರಾಯ ಕುಡಿದು ಸತ್ರ?
ಅವ್ರ ಸಾತ್ರ ಅಂದ್ರ ಅದಕ್ಕ ಮು- ಮುಖ್ಯ ಕಾರಣ ಅವ್ರ, ಮುಖ್ಯ ಕಾರಣ ಅವ್ರ. ಅವ ಹೈಟೆಕ್ ಹೋಗ್ಲಿ ಅವ.
ಈ ಸೆರೆ ಮಾಡಾರ ಕಾರಣ ಮುಖ್ಯ.
ಸೆರೆ ಮಾರಾರ ಕಾರಣ.
ಹಾಂ.
ಇದ್ರಾಗೇನ? ಹಾ.
ಮಾತ್ರ ಅದನ್ನೇ ಹೇಳಾರ ನೋಡ್ರಿ.
ಆದ್ರೆ ಈಗ ನೀವು ಬಂದ್ ಐತೆ, ನಾವೆಲ್ಲ ತಗೊಳ್ಬಿಟ್ಟು ನಾವು ನಿಮ್ಮ ಸಲ ಬಂದು ನಿಮ್ದು ಏನ್ ನಿಮ್ದು ಏನ್ ಪ್ರಾಬ್ಲಮ್ ಐತಿ?
ನಾವ್ ಹಜಾರ್ ಇರ್ತೇವ ತಳಿ ಅಂದ್ರ.
ಹ್ಞೂ ರೀ.
ನೀವು ಎಲ್ಲಿ ದಿಲ್ಯಾಗ ಒಂದು ಕಾಲ್ ಬರ್ಬಾರ್ದ, ನಿಮಗೆ ಇರಬೇಕ್ರಿ.
ಬರ್ತಾವ್ರಿ, ಆದ್ರೆ ಇಲ್ಲಿ ಹಿಂಗ ಇಲ್ಲ.
ಹೇಳ್ರಿ, ಗುಪ್ತ ಬಾಂಬ್ ಅಂದ್ರೆ ಹಿಂಗ ಸ್ಫೋಟ ಆಗೋರಿ ಇವು.
ಮಾಡ್ರಿ ನಾವ್.
ಈಗ
ಬಾಂಬ್ ಬೇರೆ.
ಹಿಂದಿನವ್ರು ಏನ್ ಮಾಡ್ಬೇಕ್ರಿ?
ನಾ ಹೇಳೋಣ್ರಿ.
ಒಬ್ಬೊಬ್ರೆ ಹೇಳ್ರ, ಮೇಡಮ್ ಹೇಳ್ರಿ, ಇಲ್ಲಿ ಒಬ್ಬೊಬ್ರೆ.
ನೋಡ್ರಿ, ಹೆಬ್ಬಾಳ ಊರಾಗಿನು ಎಲ್ಲಾ ಶರೀರದ ಅಂಗಡಿಗಳೆಲ್ಲ ಬಂದ್ ಆಗ್ಬೇಕ್ರಿ. ಹೆಬ್ಬಾಳ ಊರ್ ಒಂದ್ ಸುಧಾರಣಾ ಮಾಡಿ ಗ- ಒಂದ್ ಮಾದರಿ ಗ್ರಾಮ ಮಾಡ್ರಿ. ಹೆಸರು ಕೆಡ್ಸ್ಬೇಡ್ರಿ. ಸರಸ್ವತಿ ಲಕ್ಷ್ಮಿ ನೆಲೆಸಿದ ಊರ್ ಇದು. ಇದ್ರಾಗ ರಾಕ್ಷಸನ್ ತಂದು ಹೋಗ್ಸಾದಾರ, ಹೆಸರು ಕೆಡ್ಸ್ಕೋಬ್ಯಾಡ್ರಿ.
ಇನ್ನೊಂದ್ರಿ, ಒಬ್ಬ ಅದು ಚಾಲು ಮಾಡ್ತಾ ಇದಕ್ಕೆ ಹೆಂಗ್ ಏನ್ ಮಾಡುದು? ಎಂಟು ಎಂಟು ವರ್ಷ ಆತ್ ನಡ್ಕೋತ ಬಂದ್ರಿ, ಎಂಟು ವರ್ಷ.
ಮತ್ತ ನೀವ
ಎಂಟು ವರ್ಷ ಆತ್ರಿ. ಆ ಎಂಟು ವರ್ಷ ಹಿಂಗಾಗೈತೆ. ನಮ್ಮ ಸಾಯನ ಆದ್ರ ಅಲ್ಲೇ ಬಿಟ್ಟಿವ್ರಿ. ಒಬ್ರು ಯಾರು ಬಂದ್ ಯಾರು ಪೊಲೀಸರು ಬಂದ್ರಿ, ಯಾರು ಬಂದ್ರಿ, ಏನ್ ಮಾಡ್ರಿ? ಅದನ್ನ ಕೇಳಲ್ಲ. ಅದನ್ನ ಯಾರು ಏನು ಕೇಳಲಿಲ್ಲ. ನಿಮ್ಗ್ ನಾವ್ ನಾಳೆ ತರ್ತೇವ್, ನಮ್ಗೆ ಈಗ ಕೊಡ್ರಿ. ಹಾ, ನಾಳೆ ನಾವು ಬೇರೆ ರೀ. ನೀವು ಖುಷಿಯಾಗಿ ಇವತ್ತು ನಾವು
ಬಾಳ ದಡ್ಡಾರಿಲ್ರಿ, ಅಟ್ಟ ಇಪ್ಪತ್ತೈದು.
ನನ್ನ ಇಪ್ಪತ್ತೈದು. ಏನ ಮೊನ್ನೆ ಒಂದು ಟೆಂತ್ ಹುಡುಗ ಕುಡುದು ಬಿದ್ದಿತ್ತು, ಗಾಡ್ಯಾಗ ಹಾಕೊಂಡ್ ಹೋದ್ರ. ಪರೀಕ್ಷೆ ನಡ್ದಾವ, ಪರೀಕ್ಷೆಗೆ ಹೋಗ್ಲಿಲ್ಲ ಅದು ಹುಡುಗ.
ಹಿಂಗಾಗಿ ಒಂದ್ ಥೋಡೆ ಮದ್ವಿ ಆಗ
ಒಂದ್ ಹುಡುಗ್ರಿ ಕುಡುದು ಬಿದ್ದಿತ್ತಾರ ಇಲ್ಲಿ ರೋಡ್ ಮ್ಯಾಗ.
ಯಾವ ಹುಡುಗ?
ನಮ್ಮ ಊರಾಗಿಂದಾರಲ್ಲ.
ಹ್ಞೂ ರೀ.
ತಗೊಂಡು ಹೋದ್ರಿ.
ಎಕ್ಸಾಮ್ ಹೋಗುದಲ್ಲ ನಾವು.
ಇಲ್ಲಿ ಯಾವ ಯಾವಾಗ ಮತ್ತ ಮತ್ತ ಅವ್ನ ಪ್ರಮೋಷನ್ ಆಯ್ತು ಅದ್ರಾಗ, ಮತ್ತೇನ್ ಪರೀಕ್ಷೆ ಬರೆಯಲ್ಲ.
ಮತ್ತೆ ಮುಂದಾಗ್ತನ್ರಿ ಅವ. ಈಗ ಮದ್ವಿ ವಯಸ್ಸು ಬಂದಾಗ
ಈಗ ಐದನೇ ಆರನೇ ಚಾಲು ಮಾಡ್ಯಾರ ಅಂತ
ಸಂಬಂಧ.
ತಂದೆಯಿಂದ ಮಕ್ಕಳು ಕೆಟ್ಟಾಕತ್ರ ಅಂದ್ರ ಆ ಮನಿಗೆ ಅರ್ಥ ಏನ್ ಉಳಿತ್ರಿ?
ಅದಕ್ಕ ತತ್ತಿ ಕಟ್ಟಿ ಹೇಳ್ದಂಗ ಐತ್ರಿ ಅದು. ಹುಡುಗ ಮಾಡೋ ತತ್ತಿ ಕಟ್ಟಿ.
ಈಗ ನೀವು ಬೆಳಿಗ್ಗೆ ಬಂದ್ರೆ ಬೆಳಗ್ಗೆ ಏನಾರ ಯಾಕೆ ಬರೋರು ಮೆಂಬರ್ಗಳು?
ಪಾಪ ಅವ್ರು ಊಟ ಮಾಡಿ ಮಧ್ಯಾಹ್ನ ಚಾ ಕುಡೀರಿ, ಬರ್ರಿ, ಸಂತೋಷ ಐತ್ರಿ.
ಇದು ಎಂಟು ವರ್ಷ ಹಿಂದೆ ಹಿಂಗ ಆಗೈತ್ರಿ ಅದು.
ಹಾ.
ಎಂಟು ವರ್ಷ ಹಿಂದೆ ಎಂಟು ವರ್ಷ ಹೋಗಿದ್ದೇವೆ. ರಾತ್ರಿ ಹತ್ತು ಹನ್ನೊಂದು ಹೋಗಿದ್ದೇವೆ ಮನಿಗೆ. ರಾತ್ರಿ ಬಿ ಕೂತ್ ಕೂತ ಹೋಗಿದ್ದೇವೆ. ಅವಾಗ ಹಿಂಗಾಗೈತಿ. ಅವಾಗ ಹಿಂಗಾಗೈತಿ.
ನೀವು ಮಾಡಿದ್ರೆ ಅದು ಇದು ಎಟ್ಟ ಗುರ್ತೈತಿ, ಅವ್ರ ಮಾನ ಮರ್ಯಾದೆ ಹೋದ್ರ ಗುರ್ತಾಗ್ತೈತಿ.
ಹಾ ರೀ.
ಇದು ಊರಾಗ ಅಟ್ಟ ಆಗೈತ್ರಿ ಅದ, ಅದು ಹೊರಗ್ ನಾಲ್ಕು ಮಂದಿ ಕೂತಾದ್ರ ಗುರ್ತಾಗ್ತೈತಿ.
ಅಂದ್ರ ಎಲ್ಲಿ ಯಾರು ಬಂದ್ರ ಬಿ ಈ ಊರನ್ನ ಗೊತ್ತದಲ್ಲ ಅಗ್ದಿ.
ನಾವು ಬಾಂಬ್ ಸ್ಫೋಟ ಮಾಡ
ಈಗ ಎರಡು ಮಂದಿ
ಮೂರ್ ಅದಾವ ರೋಡ್. ಏ ಶೈಲಾ, ಈಕಿನ ಪ್ರೇಮ, ರೋಡ್ ಮೂರ್ ಅದಾವ. ಬ್ಯಾಡ್ ಓಣ್ಯಾಗ ನಾಲ್ಕು ಮಂದಿ ಅದಾರ. ಈ ಕಡೆ ರೋಡ್ ಎರಡ್ ಅದಾವ.
ಎಲ್ಲರೂ ಸರಾಯ್ ಮಾರಾರ.
ಮತ್ತೆ ಹೆಂಗ ತರ್ತಾರ ಅವ್ರ ರಿಕ್ಷಾದಾಗ?
ಯಾವ ಯಾವ ಊರಿಂದ ತರ್ತಾರ ಮಾಲವ್ರು?
ಕಡ್ಲಿಯಿಂದ ತಗೊಂಬರ್ತಾರೆ.
ಹಾ.
ಕಡ್ಲಿಯಿಂದ ತಗೊಂಬರ್ತಾರೆ.
ಮಹಾರಾಷ್ಟ್ರ ಮಹಾರಾಷ್ಟ್ರ ತರ್ತಾರೆ.
ಮಹಾರಾಷ್ಟ್ರದಿಂದ.
ಕರ್ನಾಟಕದ ಮಹಾರಾಷ್ಟ್ರ ಮಾಡ್ತಾರೆ.
ಹಾ ರೀ, ಕಡ್ಲಿಯಿಂದ ತಗೊಂಬರ್ತಾರ್ರಿ, ಸಂಕೇಶ್ವರದಿಂದ ತಗೊಂಬರ್ತಾರ್ರಿ, ಇಲ್ಲಿ ಬಂದ್ ನಿಂತ್ ಮಾರ್ತಾರ.
ಅವ್ರ ರೇಟ್
ಈಗ ಕಡ್ಲಿಗೆ ಬಿಡಿಸಿ ಕಡ್ಲಿಗೆ ಬಿರಿಸಿ ಬಿರಿಸಿ ಮಾಡ್ತಾರ ಅವ್ರು.
ಅವ್ರ ಕಡೆ ಬೆಂಗಳೂರು ಬಾಕ್ಸ್ ಇರ್ತಾವ, ಹಳದಿ ಬಾಕ್ಸ್ ಇರ್ತಾವ.
ಇಲ್ಲಿಂದ
ಮೂರ್ ನಾಲ್ಕು ಕಿಲೋಮೀಟರ್ ಇಲ್ಲಿ- ಇಲ್ಲಿಂದ ಕೋಚಿನ ಅನ್ನಂಗ್ ಬಿಡು.
ನಿಮಗ್ ಒಂದ್ ವೇಳೆ ಡೌಟ್ ಇತ್ತಂದ್ರ ರೀ, ಬ್ಯಾಸಿಗೆ ನಿಮ್ಗ ಫೋನ್ ಹಚ್ತೇವ್ರಿ, ಬರ್ರಿ. ಹೊಳಿ ದಂಡಿಗೆ ರೀ ಇಸ್ಪೀಟ್ ಆಡಕ್ ಹೋಗ್ತಾರ. ಏನ್ರಿ? ನೀರ್ ತರವ್ರ ಬೇರೆ, ಸೆರೆ ತಂದು ಕೊಡೋರ್ ಬೇರೆ, ಅವ್ರಿಗೆ ಚಿಕನ್ ಸಿಕ್ಸ್ಟಿ ಫೈವ್ ತಂದು ಕೊಡೋರ್ ಬೇರೆ.
ಇಸ್ಪೀಟು ಆಡ್ತಾರ್ರಿ?
ಮತ್ತೇನ್ ಬೇಕು?
ಎಲ್ಲಿ ಆಡ್ತಾರ್ರಿ ಇಸ್ಪೀಟ್?
ಇಂಥ ಪೊಲೀಸರಿಗೆ ಸಿಕ್ಕಲ್ಲ ಅವ್ರು.
ಅವ್ರು ಏನು ಮನಿ ಕಟ್ಟಾರ ಅದನ್ನ ಆಡ್ಸಕ್?
ಬಿದಿರು ಬೆಟ್ಟ ಕೆಳಗ್ರಿ.
ಬಿದಿರ್ ಬೆಟ್ಟ.
ಅವ್ರದ್ದು ಮನೆಗಳ ಅವಶ್ಯಕತೆ ಇಲ್ಲ.
ಇಸ್ಪೀಟ್ ಆಡೋದು ಪೊಲೀಸರ ಕೆಳಗಿನ ಏನ್ರಿ?
ಅವ್ರಿಗೆ ಅವ್ರು ಸಿಕ್ಕ್ರಲ್ಲ.
ಒಂದ್ಸಲ ಬಂದಿರ್ರಿ, ಅವ್ರನ್ನ ಹಿಡ್ಕೊಂಡ್
ಅವ್ನ- ಅವ್ನ
ಕಾಲು.
ಹಾ, ಒಟ್ಟು ಒಟ್ಟು ಜುಗಾರ ಜುಗಾರ ಇಸ್ಪೀಟ್ ನಡ್ದೈತ್ರಿ ಒಟ್ಟು.
ಈಗಿಲ್ರಿ, ಈಗಿಲ್ರಿ, ಈಗ
ಈ ಮಳೆಗಾಲ ಕೊಂಡಾಗ ಜಾಗ
ಮಟ್ಕ.
ಮಾರ್ಚ್, ಏಪ್ರಿಲ್, ಮೇ. ಈಗ ಹಿಡಿಯಕ್ ಹೋಗ್ತಾರೆ, ಒಂದ್ ಕೈ ಚೀಲ ಸೆರೆ ಹೋಗ್ತಾರೆ. ಅಲ್ಲಿ ಎಷ್ಟು ಮಂದಿ ಬಂದಿರ್ತಾರ ಅವ್ರಿಗೆಲ್ಲ ಪ್ರಸಾದ.
ಯಾರು ಬರ್ಸ
ಅಲ್ಲಿ ಹೋದಾರಿಗೆಲ್ಲ ಪ್ರಸಾದ ಇರ್ತೈತಿ ನೋಡಿ.
ಪುಕ್ಕಟ.
ಪುಕ್ಕಟ ಅನ್ನಲ್ಲ.
ಈಗ ಅಣ್ಣ ಹಂಗೆ ಹೇಳ್ಬೋದು ಕುಂದ್ರದಾರ ಹೇಳ್ದಂಗೆ ಕೇಳ. ಈಗ ನಿಮ್ಮ ಮನವಿ ಪತ್ರ ಕೊಡ್ರಿ. ನಾವು ಸ್ಟೇಷನ್ದವ್ರಿಗೆ ಎಕ್ಸೈಸ್ ಸ್ಟೇಷನ್ದವ್ರಿಗೆ ಎಕ್ಸೈಸ್ ಅವ್ರಿಗೆ ನಾವು ರಿಪೋರ್ಟ್ ಮಾಡ್ತಾವ್ರೆ. ಅವ್ರಿಗೆ ಹಿಡ್ಕೊಂಡು ಹೋಗ್ರಿ, ಬಂದ್ ಮಾಡ್ಸತ್ತ ಹೇಳ್ತಾವ್ರ. ನಾವು ಈಗ ಮೇಡಮ್ ಕಡೆಯಿಂದ ಮೇಡಮ್ ಒಂದು ಲೆಟರ್ ಅಷ್ಟು ಟೈಪ್ ಮಾಡಿ
ಮತ್ತೆ ಹಿಡ್ಕೊಂಡ್ ಹೋಗ್ತಾರ ಕೇಳ್ರಿ.
ಆದ್ರೆ ನ- ನಾವೊಂದ್ ಹೇಳ್ತಾನೆ, ಎಂಟು ದಿನ ಚಾಲೂ ಮಾಡಿರಲ್ಲ, ನಮ್ಗೆ ಚಾಲೂ ಮಾಡ್ಬಿಡು, ನಮಗೂ ಗುರ್ತಾ ಇಲ್ಲ. ನಿಮ್ಗೆ ಗುರ್ತಾರ ಮತ್ತೆ ಬಂದ್ ಮೇಡಮ್ ಭೇಟಿ ಆದ್ರೆ ಹಿಂಗ್ ಚಾಲೂ ಮಾಡಿದ್ರೆ ನೀವು ಹೇಳಲ್ಲ ಅಂತಾನೆ. ನೀವು ಹೇಳ ಗಪ್ಪ ಕುಂತ್ರೆ ನಾವು ಗಪ್ಪ ಕುಂದ್ರೋದಾಗ್ತದ.
ಎಕ್ಸೈಸ್ ಡಿಪಾರ್ಟ್ಮೆಂಟ್ ನಮಗ ಲೈಸೆನ್ಸ್ ಕೊಡ್ಲಿ.
ದೊಡ್ಡ ದೊಡ್ಡ ಬಿಲ್ಡಿಂಗ್ ನಮ್ಮ ಏನೋ ನೋಡ್ರಿ.
ಇಲ್ಲ ನೋಡ್ರಿ.
ಏ ಶೈಲಾ, ಏ ಶೈಲಾ,
ನಿಮ್ಮ ರೊಕ್ಕ ಅವ್ರ ಹಿಡ್ಕೊದಾರ, ಒಂದು ಬಿಲ್ಡಿಂಗ್ ಕಟ್ಟಾರಲ್ಲ ಅವ್ರ.
ಇಲ್ಲಿ ಕೇಳ್ರಿಲ್ಲ ನಾರೇ, ಒಂದ್ ವೇಳೆ ಏನೂ ಆಗ್ಲಿಲ್ಲ ಅಂದ್ರ ಸೂಪರ್ ಮಾರ್ಕೆಟ್ದಾಗ ಹಂಗೆಲ್ಲಾ ಕರ್ದು ಮಾರದಾರಲ್ಲ, ಹಂಗೆಲ್ಲಾ ವೆರೈಟಿ ಶರೀರ ತಂದ್ ಇಡ್ತೇವ್ ನಾವು.
ಹಾ.
ಒಂದ್ ಸೂಪರ್ ಮಾರ್ಕೆಟ್ ತೆಗಿಯೋದಕ್ಕ ಸರಾಯಿ ಅಂಗಡಿ ಅಂತ ಹಾಕಿ ಕೊಡ್ತೇವ್.
ನಮಗೂ ಲೈಸೆನ್ಸ್ ಕೊಡ್ಲಿ, ನಾವು ಮಾಡ್ತೇವೆ.
ಅದ ನೋಡ್ರಿ, ಅದೇನ ಆಗಲಾರ ಮಾತಾ ಮಾತಾಡೋದು ಬೇಡ. ಈಗ ನಾವು ಅವ್ರ ಪೊಲೀಸರು ಬಂದಿರ್ತಾರೆ ಅಲ್ಲೇನ, ಕರೀರಿ ಅವ್ರನ್ನ.
ನೀವು ಮಾರಾಕ್ ಹಚ್ಚಿ ಇರ್ತಾರ, ನಾವ್ ಬಂದಿಲ್ರಿ ಇಲ್ಲಿ. ನಿಮಗ್ ಒಂದ್ ಮಾತು ಕಿವಿ ಮ್ಯಾಗ ಇಟ್ಟ ನಿಮಗ್ ಆಗಂಗಿಲ್ಲ ಅಂದ್ರ ಎಸ್ ಪಿ ಆಫೀಸಿಗೆ ಹೋಗ್ಬೇಕಾದ್ರೆ ಬಂದೇವ್ರಿ ನಾವು. ಒಂದ ಒಂದೇ ಪಾರ್ಟಿಗೆ ಏರಾಗಿಲ್ಲ ಕಡ್ಕೊಂಡ್ ಬಿಡ್ತಾರ, ಮತ್ ಮುಂದಿನ ಪಾರ್ಟಿ ಏರಾಗಲ್ಲ ನಾವು.
ಅಲ್ರಿ, ನಮಗ ಗೊತ್ತಾರ ನಾವ್ ಬರ್ತೇವ್.
ಹಾ.
ಊರಾಗಿದ್ದ ಈ ದೊಡ್ಡ ದೊಡ್ಡ ಮಂದಿಗೆ ಇಲ್ಲೇ ಗೊತ್ತಿರ್ತೈತಿ.
ವಾರ್ಡ್ ವೈಸ್ ನಾಲ್ಕ್ ನಾಲ್ಕು ಮಂದಿ ಎದಕ್ ಅದೇರಿ ನೀವು?
ಬಂದ್ ಮಾಡಂಗಿಲ್ಲ ಹೇಳ್ರಿ.
ನಾನ್ ನೋಡಿ ಹೇಳೋದು ಎದಕ್ ಬೇಕ?
ಯಾರು
ವಾರ್ಡ್ ವೈಸ್ ನಾಲ್ಕ್ ನಾಲ್ಕು ಮಂದಿ ಕೆಲಸ ಮಾಡ್ತಾರ.
ಯಾರು ಕೇಳಂಗಿಲ್ಲ. ನಮಗ್ ಗೊತ್ತಾತ ನಾವ್ ಬರ್ತೇವ ಅಂತ ಹೇಳಿ ನೀವು ಬರ್ರಿ ಅಂತ ಹೇಳಿದ್ರಿ.
ಹಾ. ನಾವ್ ಹೇಳೋದು ದೊಡ್ಡವರಲ್ಲ.
ಬಂದ್ ಮಾಡಂಗಿಲ್ರಿ.
ಇನ್ನೊಂದ ಇಲ್ರಿ, ನೀವ ಜನಸೇವೆ ಮಾಡಕ್ ನಿಂತೀರಲ್ಲ, ವಾರ್ಡ್ ವೈಸ್ ನಾಲ್ಕ್ ನಾಲ್ಕು ಮಂದಿ ಅದನ್ನ ತನಿಖೆ ಮಾಡ್ಬೇಕ್ರಿ.
ಎಲ್ಲ ದೊಡ್ಡ ದೊಡ್ಡ ಮಂದಿ ಗೊತ್ತಾಗಿರ್ತೈತಿ ಊರಾಗ.
ನಿಮ್ಮ ವಾರ್ಡ್ದಾಗ ಏನೇನ್ ನಡ್ದೈತೆ ಅನ್ನೋದು.
ಹಾ, ಯಾಕೆ ಮಾರದಾರಪ್ಪ ಅಂತ ಕೇಳ್ಬೇಕಲ್ಲ, ನಮಗ ಹೇಳ್ತಾರ ಇವ್ರು.
ಇಲ್ಲ ಇಲ್ಲ ಅಂದ್ರೆ ನಿಮಗ್ ಆಗಂಗಿಲ್ಲ ಅಂದ್ರ ಇನ್ನು ಮುಂದೆ ಪಂಚಾಯತಿ ಎಲೆಕ್ಷನ್ ಮಾಡೋ ಕೊಡಂಗಿಲ್ರಿ ನಾವು.
ಹಾ,
ಹೋಗ್ಲಿ ಅದು. ಹಾ, ಬರೇ ಫೈದಾ ಬೇಕು, ನುಕ್ಸಾನ್ ಬೇಡ.
ಏನ್ ಮಾಡೋದ್ರಿ?
ಹಾ, ಅದು ಹೋಗ್ಲಿ, ಅದು ಏಜಾಕ ಹೋಗ್ತೈತಿ.
ಹೆಣ್ಮಕ್ಳ ಈ ಈ ಊರ್ ಬಿಟ್ಟು ಮತ್ತೊಂದ್ ಊರ್ ಕೆಲ್ಸಕ್ಕೆ ಹೋಗ್ತಾರ. ಪಾಪ ಹೆಣ್ಮಕ್ಳು ಒಂದು ಉದ್ಯೋಗ ಐತಿ ಇಲ್ಲಿ ಹೆಬ್ಬಾಳ ಊರಾಗ.
ಅಲ್ಲಿ ಬಂದು ತುಂಬಿ ಅಕ್ಕಿ ಓದ್ ಮಾರು, ಜಂಪರ್ ಪೀಸ್ ಮಾರು, ಕಾಲ್ಗೇಟ್ ಟ್ಯೂಬ್ ಒಯ್ಯು, ನಿರ್ಮಾ ಚೀಲ ಒಯ್ಯು.
ಮತ್ತ್ ದುಡ್ದು ಬಂದ್ ಮತ್ತ್ ದುಡ್ದು ಮತ್ತ್ ಹನ್ನೆರಡು
ಹಾ,
ಮಾರ ಒಯ್ಯಿ, ಅಕ್ಕಿ ಒಯ್ಯಿ, ಸೀರೆ ಒಯ್ಯಿ.
ಹೋಗ್ಬೇಕು. ಎಲ್ಲಿ ಸವಲತ್ತು ಐತಿ ಇಲ್ಲಿ?
ಅವ್ ಅಲ್ಲ, ಅದ್ರ ಐದು ಸಾವಿರ ಸೈಕಲ್ ಓದ್ ಮಾರಿದಾರ ಸರಿಯಾಕಾಯಿ ರೀತಿಗಳ ಇವು ಸಂದ್ರ್ಯಾಗ ಇಟ್ಟದ ಅಂತ ಹಾವ ಚೋಳ ಹರಿಯೋ ಜಾಗದಂತ ಹೆಂಗ್ ಓದಿರ್ಬೇಕು ಹೇಳ.
ಅದಟ್ಟ ಸಿಲಿಂಡರ್ ಸಗತ್ ತಂದಂದ್ ಮಾರದಾರ.
ಮಾರಿದಾರಲ್ಲ, ಒಂದೊಂದ್ರ ಒಲ್ಯಾಗ ನೀರ್ ಹಾಕೊಂಡ್ ಕೂತಾವು.
ಸಿಲಿಂಡರ್ ತಂದಂದ್ ಮಾರಿ ಸೆರೆ ಕುಡ್ಯಾದಾರ ಇವ್ರು. ಕೇಳಾರ ಯಾರಿಲ್ಲ.
ಅದಕ್ಕ ನೋಡ್ರಿ ಹೆಂಗ್ ಏನ್ ಮಾಡ್ತೇರಿ.
ತಗೋತಾರ್ರಿ ಅವ್ರೇನ್ರಿ, ರೊಕ್ಕ ಸಿಗ್ತಾವ ತಗೋರ ಕೊಡಾರ.
ಮೊದಲ್ ನಾವ್ ನೋಡ್ರಿ ಮಾನವೀಯತೆಲೆ ಏ ವಿದ್ಯಾ, ಈಗ ನಾವ್ ಮಾನವೀಯತೆಲೆ ಹೆಬ್ಬಾಳ ಊರಾರ್ ಜೋಡಿ ಯಾವಾಗೂ ಕೆಟ್ಟಾಗಿಲ್ರಿ ನಾವು.
ಹೆಬ್ಬಾಳ ಊರಾಗ ಬ್ಯಾಡ ಬ್ಯಾಡ್ರಿ. ಹಾ.
ಎಲ್ಲಾರು ಚಂದ ಬಂದೇವ. ಇನ್ನವರೆಗೆ ನಾವ್ ರಿಪೋರ್ಟ್ ತಂದಿಲ್ಲ ಇಲ್ಲಿಗೆ.
ಯಾವ
ಯಾಕ ಊರಾಗಿನವ್ರ ನಾವ ಅಂತಮ್ರತ್ಯಾಗ ಬಂದೇವ್ತಾಳೆ ಅಂದ.
ಮತ್ತ
ನೀವ ರೊಕ್ಕ ಮಾಡ್ಕೊರ ಊರಾಗಿನವ್ರ, ನಮ್ಮ ಮಂದಿ ಹಾಳಾಗವ್ರ ಆಗದೈತಿ.
ಹಾ, ಎಲ್ಲ.
ಅದಕ್ಕ ಇದ್ರ ಸಲುವಾಗಿ ನಾವು ಬಂದೇವ್ ನೋಡ್ರಿ. ಏನ್ ಮಾಡ್ತೇರಿ ಮಾಡ್ರಿ.
ಇದ್ರ ಮ್ಯಾಲ
ಹಾ, ನಿಮಗ ಬಿಟ್ಟದೇನ
ಇದ ಏನ್ ಎಲ್ಲ ನಾವು
ಹೋಗಿ ಕೊಟ್ಟನಂದ್ರ ನಾವು ಬಿಡವ್ರಲ್ಲ.
ಉದ್ರಿ ಸೇರ ಕೊಡ್ತಾರ ಇವ್ರು ಎರಡೆರಡ್ ಸಾವಿರ ಅಲ್ಲೇ.
ಹಾ ಹಾ,
ಉದ್ರಿ ಸೇರ ಕೊಡ್ತಾರ ಇವ್ರು ಎರಡೆರಡ್ ಸಾವಿರ.
ಊರ್ ಮಂದಿ ಹೇಳು ಬೈತಾವು, ಎರಡೆರಡ್ ಸಾವಿರ ಹೋದ ಅಲ್ಲಿ ಕೊಡ್ತಾವು.
ಬರ್ತೈತಿ, ವಾರಕ್ಕೊಮ್ಮೆ ಪಗಾರ ಕೊಡ್ತಾರೋ ಮಂದಿ ಬರ್ತಾರ.
ಏನು ನಾಲ್ಕು ನಾಲ್ಕು ಗಾಡಿ ಮಾಡಿ ಮಂದಿನ ಬೇರೆ ಊರಿಗೆ ಒಯ್ಯದಾರ ಅವ್ರು.
ಹಾ.
ಕೈ ಚೀಲ ಸೆರೆ ತುಂಬ್ಕೊಂಡ್, ಬಾಕ್ಸ್ಗಳು ತುಂಬ್ಕೊಂಡ್. ಅದಕ್ಕ ಹೆಂಗ್ ಹೆಂಗ್ ಏನೇನ್ ಮಾಡ್ತೇರಿ ಮಾಡ್ರಿ. ಕೆರ್ಕೊರಂಗಿಲ್ಲ ಅವ್ರು, ಬಾಜುಕಿನವ್ರನ್ನ ಕೆರ್ಕೊಂಡಿಲ್ಲ.
ಹಾ.
ಹಾ
ಬರ್ರಿ.
ಹಾ, ಅದ್ರಾಗ ಏನ್ ಅಧಿಕಾರಿಗಳು ಕುರ್ಚಿ ಹಾಕೊಂಡು ನಾವ್ ಕೆಳಕೊಂಡ್ರಲ್ರಿ ಮನಿ ಕೂಡ.
ಸಮಾಜದಿಂದ ಹೋಗಬೇಕ್ರಿ.
ಸಮಾಜ
ಬರಬೇಕಾ, ಹೋಗಬೇಕ್ರಿ. ಎಲ್ಲ ಬರೋದನ್ನ ರೀ.
ಮರಳಾಗನ ದಾಸಿ ಯಾಕೆ ಮಾಡಿದಾರೆ ಎಲ್ಲರಿಗೂ
ಇಲ್ಲಿ ಸುತ್ತಮುತ್ತ ಬಾರ್ ಇಲ್ಲ, ಬಾರ್ ಇಲ್ಲ ಒಟ್ಟ ಮನಿಗೊಳದಾಗ.
ಸರ್, ಬಾರ್ ಇಲ್ಲ, ಎಷ್ಟು ದುಡ್ಡ್ರಿ? ಬಾರ್ ಆದ್ರೆ ಎಷ್ಟು ದುಡ್ಡ್ರಿ ನೀವು?
ಅಲ್ಲ, ಒಟ್ಟ ಬಾರ್ ಇಲ್ದ
ಅಲ್ರಿ, ಮನ್ಯಾಗ ಮಾಡೋದು ಬೇರೆ ರೀ, ಅವ್ರ ಪ್ಯಾಂಟ್ದಾಗ ಒಯ್ಯೋದು ಬೇರೆ, ನಿಮ್ಗೆ ಹೇಳೋದು ಬೇರೆ, ಹೊಟ್ಟಿ ಮ್ಯಾಗ ಕಟ್ಕೊಳೋದು ಬೇರೆ. ಅವ್ರೆಲ್ಲ ನಾವು ಫೋಟೋ ತೆಗಿಬಾರ್ದಲ್ಲ ಅಂತ ಬಿಟ್ಟಿವಿ.
ಸರ್, ಒಬ್ರಿ ಇಲ್ಲಿ ಇಲ್ಲಿ ಮುಂದೆ ಐತ್ರಲ್ಲ ಬಾವಿ ರೀ. ಇಲ್ಲಿ ಮುಂದೆ ಬಾವಿನ ಅಂತೇಳಿ ನಿಂತ್ ಮಾರ್ತಾರೆ, ಯಾರು ಒಬ್ರು ಕೇಳೋದಿಲ್ಲ. ಇಲ್ಲೇ ರೋಡ್ ಮೇಲೆ ನಿಂತ್ ಮಾರ್ತಾರೆ. ಯಾರು ಕೇಳಲ್ಲ, ಕೇಳಂಗಿಲ್ಲ, ಯಾಕೆ ಮಾರಲಿ ಕೇಳಂಗಿಲ್ಲ.
ಈಗ ನಿಮ್ದು ಯಾವ್ದು ಮಹಿಳಾ ಸಂಘ ಏನ್ ಎಲ್ಲ ನಾಗರಿಕ?
ನಾವೆಲ್ಲಾರು ಮಹಿಳಾ ಸಂಘ.
ಯಾವ್ಯಾವ ಸಂಘ?
ನೋಡ್ರಿ, ಧರ್ಮಸ್ಥಳನೂ ಐತಿ, ಸ್ವಸಹಾಯ ಸಂಘ ಐತಿ, ಎಲ್ಲಾರು ಡಿ ಸಿ ಸಿ ಬ್ಯಾಂಕಿನ ಸಂಘ ಐತ್ರಿ, ರಕ್ಷಣಾ ವೇದಿಕೆದಾಗ ನಮ್ಮ ಹೆಸರು ಐತಿ. ಒಟ್ಟ ಎದಕ್ಕ ಧೈರ್ಯ ಅಂತೇಳಿ ನಾವು.
ಹಿಂದೆ ಒಮ್ಮೆ ರೀ ರಕ್ಷ- ರಕ್ಷಣಾ ವೇದಿಕೆದಾಗ ಎಲ್ಲ ಬಂದೇವ್ರ ಹತ್ರ ಪೇಪರ್ದಾಗ ಎಲ್ಲ ಕೊಟ್ಟಿರ, ಅವೆಲ್ಲ ಇದಾವ್ರಿ. ಏನೇನ್ ಕೊಟ್ಟಿದಾರ ಅವೆಲ್ಲ ಅದಾವ್ರಿ ನಮಗೂ ಬಿ ಅವಾಗಿಂದ. ಹಲೋ.
ನೀ ನಿಮ್ಮ ಮನಿ ಯಾರು ಬಂದಿರಲ್ಲ, ನೀ ಇರಕ್ಕಿಲ್ಲ ಅಂದ್ರ ಅದು ಮಾತು
ಅವ್ರ ಏನ್ ಬೇಕಾದ ತಿಳ್ಕೋಬೇಕು.
ಆ?
ಇಲ್ಲಿ ಎರಡು ಮಂದಿ ಮಾಡ್ತಾರೆ.
ಇಲ್ಲಿ ನಮ್ಮಲ್ಲಿ ಏಳೆಂಟು ಮಂದಿ ಮಾಡ್ತಾರ. ಮರ್ಯಾದೆ ರೋಡ್ ನಿಲ್ಬೇಕಾದ್ರೆ
ಒಂದ್ ಅಡ್ಡಾಡ್ತಾರೆ ಎಲ್ಲ ಅಲ್ಲೇ ಹೊಂಟದಾರ ನೋಡ್ರಿ. ಏನು ಸ- ಏನು ಒಟ್ಟ ಇದಾನ ಸಿಗಂಗಿಲ್ಲ ಒಟ್ಟ ನಮ್ಗ. ಅದು ಏನ್ ಸಮಸ್ಯೆ ಬಗ್ಗೆ
ಮಂದಿ ಆಯ್ತು, ಜನಜಾತ್ರೆ ಮಂದಿ.
ಏಳೆಂಟು ಗಾಡಿ ಹಾದಿ ಮೇಲೆ ಎಲ್ಲ ಏಳೆಂಟು ಗಾಡಿ ಎಲ್ಲ ಅಲ್ಲೇ ನಿಂತಿರ್ತಾವ.
ಈಗ ದುಡ್ದೆಲ್ಲ ಇದಕ್ಕ ಹಾಕಾದಾರ ನಮ್ಮ ಜನಗಳು. ಈಗ ಮುಂದೆ ಎಲ್ಲಾರು ಕೇಳೋಣ, ಆ ರೊಕ್ಕ ಕೊಡ್ತಾರು, ಮತ್ತ್ ಕುಡ್ಸ್ಕೊಂಡ್ ಬರ್ತಾರ ಅವ್ರ. ಮತ್ತ ಚಾಲು ನನ್ನ ಯಾರಾದ್ರೂ ಮುಂದ್ ಹೋಗ್ತಾರ. ಇದನ್ನ ಬಂದ್ ಮಾಡ್ಸಿ ನಮ್ಮ ಊರ್ ಸುಧಾರಿಸ್ಬೇಕು ಅನ್ನೋದು ತಲ್ಯಾಗ ಇಲ್ಲ.
ಈ ಬಾರ್
ಅದಕ್ಕೆ ಹೆಂಗ್ ಸಪೋರ್ಟ್?
ಒಂದ್ ಅನ್ನದ ಮಾರ್ಗ ಮಾಡಿ ಹೆಬ್ಬಾಳ ಊರಾಗ ಎಲ್ಲಾರು ಒಂದ್ ದೊಡ್ಡ ಫ್ಯಾಕ್ಟ್ರಿ ತೆಗೀರಿ. ಗಂಡಸರ ಹೆಂಗಸರ ಚಂದ.
ಬಾರ್ ಅಂಗಡಿ ಐತೆ, ಬಾರ್ ಅಂಗಡಿ ಐತೆ ಏನ? ಹೆಂಗ್?
ಬಾರ್ ಅನ್ನೋದು ಇಲ್ರಿ, ಮನ್ಯಾಗ ತಂದಂದ್ ಮಾರ್ತಾರ.
ಬಾರದ ಕ್ಯಾನ್ಸಲ್.
ಮಾರವ್ರು ಯಾರು? ಮಾರವ್ರು ಯಾರು? ಹೆಸರು ಏನು ಗೊತ್ತ?
ಎಲ್ಲಾರು.
ಏನ್ ಏನ್ ಹೆಸರು?
ಎಲ್ಲಾರ್ದು ಹೇಳನ್ರಿ.
ಹಾ, ಹೇಳ್ರಲ್ಲ ಮತ್ತೆ, ಯಾರು ಮಾರದ ಗೊತ್ತೈತ್ಲ ನಿಮ್ಗೆ?
ಜರ ಹೇಳ್ತೋರ್ರಿ, ಬರ್ತವ್ರಿ ಮೆಂಬರ್ಗಳು. ಯಾಕಂದ್ರ ನಾವು ಅವ್ರ ಮುಂದೆ ಕೆಲಸ ಮಾಡೋರು. ನಾವೀಗ ಬರೇ ಒದರಾರಟ್ಟ.
ಸರ್, ಮನ್ಯಾಗ ರೀ ಒಂದ್ ಸಾಮಾನುಗಳು ಇಡಂಗಿಲ್ರಿ.
ಹೆಸರು ಬಾಬಸ್ಕೋಟ.
ಸೀದಾ ಸೆರೆ ಕುಡ್ತಾರ ನೋಡ್ರಿ.
ಅವರು ಯಾರು ಯಾರು ಮನ್ಯಾಗ ತಂದು ಮಾರಾಕತ್ತಾರಲ್ಲ, ಅವ್ರ ಹೆಸರು ಏನಾದ್ರು ನಿಮ್ಗೆ ಗೊತ್ತಿರ್ಬೇಕಲ್ಲ.
ನಾವ್ ಏನ್ ಹೇಳೋದ್ರಿ ಸರ್, ಈಗ ನಾವ್ ಎಲ್ಲಾರ್ದು ಹೆಸರು ಹೇಳ್ತೇವ್ರಿ. ಅವ್ರು ಬರ್ರಿ, ಎಲ್ಲಾನು ಬಾಂಬ್ ಸ್ಫೋಟ ಆಗ್ತಾವ್ರಿ.
ಈಗ ಅವ್ರು ಬರ್ದರ್ಕ ಹೆಂಗ್ ಮಾಡೋದು?
ಅವ್ರು ಬರ್ಸಕ ನಾವ್ ಸತ್ಯಾಗ್ರಹ ಹೋಗಾಕ ಬಂದೇವ್ರಿ.
ಹಾ.
ಪಂಚಾಯತಿ ಕೀಲಿ ಹಾಕಿದ್ರು ಒಳಗ್.
ಅಂದ್ರ ಅವ್ ಸಹಾಯ ಮಾರೋದೆಲ್ಲ ಬಂದಾಗುವವರೆಗೂ ಕೂತ್ ಬಿಡವ್ರ.